ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ತುಂಬ ದಿನಗಳೇ ಆಯಿತು ವೀಡಿಯೋ ಮಾಡೋಕ್ಕಾಗಿಲ್ಲ, ಅದು ಡಿಸೈನ್ಸ್ ವೀಡಿಯೋ ಅಂತೂ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ಪ್ಲೇನ್ ಬ್ಲೌಸ್ ತುಂಬ ಉಳ್ಕೊಂಡಿದ್ದು, ಆ ಪ್ಲೇನ್ ಬ್ಲೌಸ್ನ ಸ್ಟಿಚ್ ಮಾಡೋದೇ ಆಗ್ತಾಯಿತ್ತು. ಓಕೆ, ಪರವಾಗಿಲ್ಲ, ಅದೆಲ್ಲ ನೆಕ್ಸ್ಟ್ ಸೆಕೆಂಡ್ರಿ. ಇವಾಗ ನೋಡಿ, ನಮಗೆ ಕಸ್ಟಮರ್ ಒಬ್ಬರು ಆನ್ಲೈನ್ ಕೊರಿಯರ್ನ ಶುರು ಮಾಡಿದ್ದೀವಿ ಅಂತ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ. ಆನ್ಲೈನ್ ಕೊರಿಯರಲ್ಲಿ ನಾನು ಬ್ಲೌಸ್ ಡಿಸೈನ್ಸ್ನ ಮಾಡಿ ಕಳಿಸ್ತಾ ಇದ್ದೀನಿ ಅಂತ ಹೇಳಿದ್ದೆ. ಅದು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಮತ್ತು ನಮ್ಮ ಫಿನಿಶಿಂಗ್ ಯಾವ ಥರ ಇದೆ, ನಮ್ಮ ಬ್ಲೌಸ್ ಫಿನಿಶಿಂಗು, ನೀವು ಕೂಡ ನಿಮ್ಮ ಬಿಸ್ನೆಸ್ನ ಇಂಪ್ರೂವೈಸ್ ಮಾಡ್ಕೋಬೇಕು ಅಂತ ಅಂದರೆ ನಮ್ಮ ಬ್ಲೌಸ್ ಫಿನಿಶಿಂಗ್ ನೋಡಿಬಿಟ್ಟು ಬೇಕಾದರೆ ಕಳಿಸ್ಕೊಡೋದಾದರೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ನೀವು ಕಳಿಸ್ಕೊಡ್ಬೋದು. ನಾವು ನಿಮಗೆ ಎಂಬ್ರಾಯ್ಡ್ರಿ ಮಾಡಿ ಕಳಿಸ್ತೀವಿ ಆನ್ಲೈನ್ ಮುಖಾಂತರನೇ. ನೀವು ಆನ್ಲೈನ್ ಮುಖಾಂತರ ತಗೊಂಡು ನಿಮ್ಮ ಬಿಸ್ನೆಸ್ನ ಕ್ಯಾಚಪ್ ಮಾಡ್ಬೋದು. ಟೈಮ್ ಸರಿಯಾಗಿ ಕೊರಿಯರ್ ಮಾಡೋಷ್ಟು ಸಾಧ್ಯವಾದಷ್ಟು ನಿಮಗೆ ಕೊರಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಎಷ್ಟು ಬೇಗ ನೀವು ಕೊರಿಯರ್ ಮಾಡ್ತೀರೋ ಅಷ್ಟು ಬೇಗ ನಾವು ಸೆಂಡ್ ಮಾಡೋಕ್ಕಾಗುತ್ತೆ. ತುಂಬ ನಿಧಾನವಾಗಿ ಮಾಡಿದ್ರೆ ನಮ್ಮದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಯಾಕಂದರೆ ತುಂಬ ಟೈಮ್ ತೊಗೊಳುತ್ತೆ ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ. ನೋಡಿ, ನಾವು ಯಾವ ರೀತಿಯಾಗಿ ಫಿನಿಶಿಂಗ್ ಕೊಡ್ತೀವಿ, ಯಾವ ರೀತಿಯಾಗಿ ಮ್ಯಾನ್ಯುಯಲಲ್ಲಿ ಎಂಬ್ರಾಯ್ಡ್ರಿ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ಯಾಕಂದರೆ ನಾವು ಮಾಡೋದನ್ನ ನೀವು ನೋಡಿದಾಗೆ ಗೊತ್ತಾಗೋದು ಚೆನ್ನಾಗಿ ಮಾಡ್ತೀವೋ ಮಾಡಲ್ವೋ ಅಂತ. ಕೊಡೋದು ಬಿಡೋದು ನಿಮ್ಮ ಅನಿಸಿಕೆ. ಯಾಕಂದರೆ ನಾವು ಏನಪ್ಪ ನಿಮ್ಮ ಅಂದರೆ ನಾವು ಮಾಡ್ತಾ ಇರೋ ಡಿಸೈನ್ ನಿಮ್ಗೆ ಯಾವ ರೀತಿಯಾಗಿ ಇಷ್ಟ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ನಾವು ಮಾಡ್ತಾ ಇರೋದು ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಮತ್ತು ನಿಮ್ಗೆ ಇಷ್ಟ ಆದರೆ ನಿಮ್ಮ ಬಿಸ್ನೆಸ್ನ ನೀವು ಇಂಪ್ರೂವೈಸ್ ಮಾಡ್ಕೋಬೇಕು ಅಂತ ಅನಿಸಿದ್ರೆ ನೀವು ಏನಪ್ಪ ಇದು ಕೊರಿಯರ್ ಮಾಡ್ಬೋದು. ನಾವು ನಿಮಗೆ ಎಂಬ್ರಾಯ್ಡ್ರಿನ ಮಾಡಿಕೊಡ್ತೀವಿ, ಓಕೆನಾ? ಈಗ ಆಲ್ರೆಡಿ ಇದನ್ನು ಆಗಲೇ ಸೆಂಡ್ ಮಾಡಿಬಿಟ್ಟಿದ್ದೀನಿ. ಬಟ್ ನಾನು ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಏನೋ ಇದನ್ನು ವೀಡಿಯೋನ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಈಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಸೆಂಡ್ ಮಾಡಿ ಬ್ಲೌಸ್ನ 3 ದಿನ ಆಯಿತು ಆಲ್ರೆಡಿ. ಈ ರೀತಿಯಾಗಿ ಡಿಸೈನ್ಸ್ ನಿಮಗೂ ಬೇಕು ಅಂತಂದರೆ ನಮಗೆ ಏನಪ್ಪ ಹೇಳಿ. ಇದೇ ಥರ ಡಿಸೈನ್ಸ್ ಅಂತಲ್ಲ, ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, machine embroidery ಆಗಿರ್ಬೋದು, ಯಾವ ರೀತಿಯಾದ ಡಿಸೈನ್ಸ್ ಆದರೂ ಆಗ್ಬೋದು. ಮೇಡಮ್, ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ನಿಮ್ಮ ಹತ್ರ ಇಟ್ಕೊಂಡಿಲ್ಲ ಅಲ್ವಾ, ಯಾವ ರೀತಿಯಾಗಿ ಮಾಡ್ತೀರಾ ನೀವು, ಮತ್ತು ಮ್ಯಾನ್ಯುಯಲಲ್ಲೇ ಈ ಡಿಸೈನ್ಸ್ ಎಲ್ಲ ಮಾಡೋಕ್ಕೆ ಸಾಧ್ಯನಾ ಅಂತ ನಿಮ್ಗೆ ಅನ್ಸ್ಬೋದು. ಹೌದು, ಇದೆಲ್ಲ ನಾವು ಮ್ಯಾನ್ಯುಯಲಲ್ಲೇ ಮಾಡಿರೋದು, ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಎಲ್ಲ ನಾವು ಮ್ಯಾನ್ಯುಯಲಲ್ಲೇ ಈ ಥರ ಮಾಡಿ ಕೊಡಬೇಕು ಅಂತ ಟ್ರೈ ಮಾಡ್ತಾ ಇರೋದು. ಮ್ಯಾನ್ಯುಯಲಲ್ಲೇ ಈ ರೀತಿಯಾಗಿ ಮಾಡಿಕೊಡ್ತೀವಿ, ಇದನ್ನು ನೀವು ತೊಗೋಬೋದು. ನಾವು ಯಾವುದೇ ರೀತಿಯಾದ ಕಂಪ್ಯೂಟ್ರು ನಮ್ಮ ಹತ್ರ ಅವೈಲೇಬಲ್ ಇಲ್ಲ. ಯಾಕಂತ ಅಂದರೆ ಹೆಚ್ಚಿನ ಬಂಡವಾಳ ಹಾಕಿ ಏನಪ್ಪ ಲಾಭ ಪಡೆಯೋದಕ್ಕಿಂತ, ಅಂದರೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅದು ಸೆಕೆಂಡ್ರಿ. ಬಟ್ ಆದರೆ ನಾವು ಹೆಚ್ಚಿನ ಆದಾಯ ಹಾಕ್ಬಿಟ್ಟು ಕೈ ಸುಟ್ಕೊಳ್ಳೋ ಬದಲು ನಮ್ಮ ಹತ್ರ ಇರೋದ್ರಲ್ಲಿ ನಾವು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಬೆಟರು. ನಾನು ಹೇಳೋ ವಿಚಾರ ನಿಮಗೆ ಒಳ್ಳೆಯದು ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೌದು ಮೇಡಮ್ ನಿಜ ಅಂತ. ಇಲ್ಲಾಂದರೆ ಅದು ನಿಮ್ಮ ಮನೋಭಾವ, ನಿಮ್ಗೆ ಹೇಗೆ ಅನಿಸುತ್ತೋ ಆ ಥರ ಕಮೆಂಟ್ ತಿಳಿಸಿ. ನೀವು ಈ ರೀತಿಯಾಗಿ ಬಿಸ್ನೆಸ್ ಇಂಪ್ರೂವೈಸ್ ಮಾಡ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಮೇಡಮ್ ನಮಗೂ ಇದೇ ಥರ ಡಿಸೈನ್ಸ್ ಬೇಕು ಹಾಕ್ಕೊಡಿ ಅಂತ ಹೇಳಿ. ಬೇರೆ ಥರ ಡಿಸೈನ್ಸ್ ಯಾವುದಾದ್ರು ಈ ರೀತಿಯಾದ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕ್ಕೊಡಿ, ಈ ರೀತಿಯಾದ machine embroidery ಹಾಕ್ಕೊಡಿ ಅಂತ ಕಳಿಸ್ಕೊಡಿ. ನಾನು ಹಾಕಿ ಕಳಿಸ್ತೀನಿ ನಿಮಗೆ ಕೊರಿಯರ್. ಮತ್ತು ನೀವು ಅಡ್ರೆಸ್ ಬಂದಿರುತ್ತಲ್ವಾ, ಅದಕ್ಕೆ ಕಳಿಸ್ತೀನಿ. ಕೊರಿಯರ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾವ ರೀತಿಯಾಗಿ ಕೊರಿಯರ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದರೆ ಮಾಮೂಲಿ ಅದೇ ನಂಬರ್ಗೆ, ಸ್ಕ್ರೀನಲ್ಲಿ ಕಾಣ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಯಾವ ರೀತಿಯಾಗಿ ಕೊರಿಯರ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಆ ರೀತಿಯಾಗಿ ನೀವು ಕೊರಿಯರ್ ಮಾಡಿದ್ರೆ ಸಾಕು, ನಮ್ಮ ಪ್ಲೇಸ್ಗೆ ಕರೆಕ್ಟಾಗಿ ಸ್ಪಾಟ್ಗೆ ಬಂದು ನಮಗೆ ಕೊರಿಯರ್ ಸಿಗುತ್ತೆ, ಓಕೆನಾ? ನೋಡಿ, ನಿಮ್ಮ ಬಿಸ್ನೆಸ್ಸು ಇವಾಗ ತುಂಬ ಲಾಸಲ್ಲಿ ನಡೀತಾ ಇದೆ. ನೀವು ಏನಪ್ಪ ಬರೀ ಟೈಲರಿಂಗೇ ಮಾಡ್ತಾಯಿದ್ದೀನಿ, ನನಗೆ ಯಾವುದೇ ಥರದ ಲಾಭದಾಯಕವಾದ ಬಿಸ್ನೆಸ್ ನಡೀತಾ ಇಲ್ಲ, ಅಷ್ಟು ಇಂಪ್ರೂವೈಸೇಷನ್ ಅದು ಕಾಣಿಸ್ತಾ ಇಲ್ಲ, ಯಾಕಂದರೆ ಎಲ್ಲ ಕಡೆ ಮಷಿನ್ ಎಂಬ್ರಾಯ್ಡ್ರಿ ಅನ್ನೋದು ಫುಲ್ಲು ಟ್ರೆಂಡಲ್ಲಿದೆ, ನಾನು ಮಷಿನ್ ಎಂಬ್ರಾಯ್ಡ್ರಿನ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅನ್ನೋರು ಈ ರೀತಿಯಾಗೂ ಕೂಡ ಯೂಸ್ ಮಾಡ್ಕೊಬೋದು. ನಾವಿವಾಗ 600-700 ರೂಪಾಯಿಗೆ ಅಂದರೆ ಒಂದು ಮೀಡಿಯಮ್ ಲೆವೆಲ್ ಡಿಸೈನ್ಸ್ ಹೇಳ್ತಾ ಇರೋದು. ಇವಾಗ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಡಿಸೈನ್ಸ್ ಎಲ್ಲನೂ ಬೇಕಾದ್ರೆ 200 300 ಹಾಕ್ಕೊಡ್ತೀವಿ. ನಾನಪ್ಪ ತುಂಬ ಗ್ರ್ಯಾಂಡಾಗಂದರೆ ಅದು ಡಿಸೈನ್ಸ್ ಮೇಲೆ ಹೋಗುತ್ತೆ. ಇವಾಗ ಒಂದು 600 ರುಪೀಸ್ಗೆ ನೀವು ಡಿಸೈನ್ ಹಾಕಿಸ್ಕೊಂಡಿದ್ದೀರಾ ಅಂದ್ಕೊಳ್ಳಿ, ನಾವು ಸ್ಟಿಚಿಂಗ್ ಮಾಡಿದ್ರೆ ಒಂದು 700 800 ಆಗುತ್ತೆ. ಬಟ್ ನಾನೇ ಸ್ಟಿಚಿಂಗ್ ಮಾಡ್ಕೋತೀನಿ ಮೇಡಮ್, ಪರವಾಗಿಲ್ಲ, ನಮಗೆ ಓನ್ಲಿ ಏನಪ್ಪ ಎಂಬ್ರಾಯ್ಡ್ರಿ ಮಾಡಿಕೊಡಿ ಅಂತಂದರೆ ಒಂದು 500-400 ರೂಪಾಯಲ್ಲಿ ನೀವು ಎಂಬ್ರಾಯ್ಡ್ರಿ ಹಾಕ್ಸಿರ್ತೀರ ಅಂದ್ಕೊಳ್ಳಿ. ನೀವು ಒಂದು 1200 ರೂಪಾಯಿಗೆ ಲಾಭ ಮಾಡ್ಕೊಂಡ್ರಿ ಅಂತಂದರೆ 600 ರೂಪಾಯಿಗೆ 600 ರೂಪಾಯಿ ಲಾಭನೇ ಮಾಡ್ಬೋದು ನೀವು, ಓಕೆನಾ? ನಿಮ್ಮ ಬಿಸ್ನೆಸ್ ಅನ್ನೋದನ್ನ ಅರ್ನಿಂಗ್ಸ್ನ ಹೆಚ್ಚಿಸ್ಕೋಬೋದು ನೀವು. ನಿಮ್ಮ ಬಿಸ್ನೆಸ್ಸಲ್ಲಿ ಅರ್ನಿಂಗ್ಸ್ ಅನ್ನೋದನ್ನ ಹೆಚ್ಚಿಸ್ಕೋಬೋದು. ಮತ್ತು ಬಿಸ್ನೆಸ್ಸಲ್ಲಿ ಅಲ್ಲಿ ಎಂಬ್ರಾಯ್ಡ್ರಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ಹೋಗೋಣ ನಡೀರಿ, ಅಲ್ಲೂ ಮಾಡ್ತಾರೆ, ಬೇರೆ ಕಡೆ ಬೇರೆ ಏನು ಕೊಡೋದು ಇವಾಗ ಅಲ್ಲೇ ಕೊಟ್ಬಿಡೋಣ ಅಂದ್ಬಿಟ್ಟು ಕಸ್ಟಮರು ಕೂಡ ಕೊಡ್ತಾರೆ, ಕಸ್ಟಮರು ಕೂಡ ತಂದು ಕೊಡ್ತಾರೆ. ಆವಾಗ ನೀವು ಹಾಕಿ ಕೊಡ್ಬೋದು, ಓಕೆನಾ? ಎಂಬ್ರಾಯ್ಡ್ರಿನ ಹಾಕಿ ಕೊಡ್ಬೋದು. ನೋಡಿ, ನಿಮ್ಮ ಬಿಸ್ನೆಸ್ ಇಂಪ್ರೂವೈಸೇಷನ್ ಮಾಡ್ಕೊಳ್ಳೋ ಐಡಿಯಾ ಕೂಡ ನಾವೇ ಕೊಡ್ತಾಯಿದ್ದೀವಿ. ಯಾವುದೇ ಥರದ ತೊಂದರೆ ಬರಬಾರ್ದು ನಮ್ಮ ಸ್ಟೂಡೆಂಟ್ಸೇ ಆಗಲಿ ಯಾರೇ ಆಗಲಿ, ಅವ್ರ ಬಿಸ್ನೆಸ್ ಅನ್ನೋದನ್ನ ಅವರು ಕ್ಯಾಚಪ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ನಾವು ಈ ಥರ ಮಾಡ್ತಾಯಿದ್ದೀವಿ ಅಷ್ಟೇ, ಬೇರೆ ಥರ ಏನಿಲ್ಲ. ನೀವು ಒಂದಿನ ನಾವು ಫ್ರೀ ಕ್ಲಾಸಸ್ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀವಲ್ಲ, ಅದನ್ನು ನೋಡಿ ನೀವು ಕಲಿತು ಒಂದು ದಿನ ನೀವು ಇದೇ ಥರ ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲರೂ ಮುಂದೆ ಬರಬೇಕು, ನಾವು ಒಬ್ಬರೇ ಮುಂದೆ ಬರಬೇಕು ಅನ್ನೋದು ದುರುದ್ದೇಶ ನಮ್ಮಲ್ಲಿಲ್ಲ. ಆ ಥರ ದುರುದ್ದೇಶ ನಮ್ಮಲ್ಲಿ ಇದ್ದಿದ್ದರೆ ನಾವು ನಿಮಗೆ ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸಸ್ನ ಮಾಡ್ತಾನೇ ಇರಲಿಲ್ಲ. ಅದಕ್ಕೆ ತಿಳಿಸ್ತಾ ಇದ್ದೀನಿ. ನೋಡಿ, ನೀವು ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಆಸೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸ್ದು ಲಿಂಕ್ ಹಾಕಿರ್ತೀನಿ. ಆ ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸಸ್ದು ಲಿಂಕ್ನ ಓಪನ್ ಮಾಡಿ ನೀವು ಎಂಬ್ರಾಯ್ಡ್ರಿನ ಕಲಿಬೋದು, ಓಕೆನಾ? ಎಂಬ್ರಾಯ್ಡ್ರಿನ ಕಲ್ತಿದ್ದೆ ಆದರೆ ನೀವು ಕೂಡ ನಿಮ್ಮ ಬಿಸ್ನೆಸ್ನ ಕ್ಯಾಚಪ್ ಮಾಡ್ಕೋಬೋದು. ನೋಡಿ, ನಾನು ಪಿಕಾಕ್ ಡಿಸೈನ್ನ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ನೋಡಿ. ನಾನು ಯಾವುದೇ ಥರದ ಟ್ರೇಸ್ನ ನಾನು ಟ್ರೇಸಿಂಗ್ ಪೇಪರ್ನ ಯಾವುದೇ ಥರದ ಟ್ರೇಸಿಂಗ್ ಪೇಪರ್ನ ಯೂಸ್ ಮಾಡಿಲ್ಲ ಆ್ಯಕ್ಚುಲಿ. ಯಾಕಂತ ಅಂತಂದರೆ ಟ್ರೇಸಿಂಗ್ ಪೇಪರ್ನ ಯೂಸ್ ಮಾಡಿದ್ರೆ ತುಂಬ, ಅಂದರೆ ಟ್ರೇಸಿಂಗ್ ಪೇಪರ್ ಅಂದರೆ white carbon sheet use ಮಾಡಿಲ್ಲ. ಕಾರ್ಬನ್ ಶೀಟ್ ಯೂಸ್ ಮಾಡ್ತಂತಂದರೆ ಅದು ಪ್ರಾಬ್ಲಮ್ ಆಗಿಬಿಡುತ್ತೆ, ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ನಾನೇನಿದ್ರು ಮಷೀನಲ್ಲಿ ಮಾತ್ರ ನಾನು ಇದು ಮೊಬೈಲಲ್ಲಿ ಟ್ರೇಸಿಂಗ್ ಪೇಪರ್ ಆ್ಯಪ್ ಬರುತ್ತಲ್ಲ, ಆ ಆ್ಯಪ್ನ ಯೂಸ್ ಮಾಡಿ ಪೆನ್ಸಿಲಲ್ಲಿ ಫಸ್ಟು ಟ್ರೇಸ್ ಮಾಡ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟು ನಾನೇನು ಮಾಡಿದೆ, ಪಿಕಾಕ್ದು ಮೇಲ್ಗಡೆ ಪಿಕಾಕ್ ಶೇಪ್ ಮಾತ್ರ, ಆಮೇಲೆ ಬಳಪದಲ್ಲಿ ಸ್ವಲ್ಪ ಲೈಟಾಗಿ ಏನಪ್ಪ ಡಿಸೈನ್ನ ಮಾಡಿಕೊಂಡೆ. ಅರ್ಧ ಬ್ಯಾಕ್ ಡಿಸೈನ್ ಮಾತ್ರ ಮಾಡೋದು ವಿಡಿಯೋ ಮಾಡೋಕ್ಕಾಗ್ತು, ಫುಲ್ಲು ಮಾಡೋದನ್ನ ಮಾಡೋಕ್ಕಾಗಿಲ್ಲ. ಬಟ್ ಸ್ಲೀವು ಮತ್ತು ನೆಕ್ಸ್ಟು ಇನ್ನೊಂದು ಏನು ಫ್ರಂಟ್ ಡಿಸೈನ್ನ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಅದನ್ನು ಎಡಿಟ್ ಮಾಡಿದ್ದೀನಿ, ಇವಾಗ ಹಾಕಿದ್ದೀನಿ ನೋಡಿ. ಸ್ಲೀವ್ ತುಂಬ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಇದು ಹಾಫ್ ತೋರಿಸಿದ್ರೇ ಸಾಕು ಬ್ಯಾಕ್ ಡಿಸೈನು, ಯಾಕಂದರೆ ಫುಲ್ ಏನು ತೋರಿಸ್ಬೇಕನ್ನೋ ಅವಶ್ಯಕತೆ ಇಲ್ಲ. ಹಾಫ್ ತೋರಿಸಿದ್ರೇ ತುಂಬ ಚೆನ್ನಾಗಿ ಅದು ಇನ್ನು ಹಾಫ್ ಮಾಡ್ಕೊಳ್ಳೋದು ಗೊತ್ತಾಗುತ್ತೆ. ಓಕೆನಾ? ನಾನು ಯಾವ ರೀತಿಯಾಗಿ ಮಾಡಿದ್ದೀನೋ ನೀವು ಕೂಡ ಅದೇ ರೀತಿಯಾಗಿ ಮಾಡಿ ಪಿಕಾಕ್ ಡಿಸೈನ. ಯಾಕಂದರೆ ಇದು ಪಿಕಾಕ್ ಡಿಸೈನು ಶೇಪ್ ತೆಗೆಯೋದು ತುಂಬ ಕಷ್ಟ ಇದೆ. ಯಾಕಂದರೆ ಅದು ಒಂದು ಲೆವೆಲಲ್ಲಿ ಮಿಷಿನ್ ಕೂತಿದ್ದಾಗ ನಾವು ಈಸಿಯಾಗಿ ಮಾಡಿಬಿಡ್ಬೋದು. ಬಟ್ ಒಂದು ಲೆವೆಲಲ್ಲಿ ಮಿಷಿನ್ ಕೂತ್ಕೊಳ್ಳಿಲ್ಲ, ಅದು ನೀಟಾಗಿ ಟರ್ನಿಂಗ್, ಅದು ರಿಂಗ್ ಟರ್ನ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋ ಪ್ಲೇಸಲ್ಲಿ ಸ್ವಲ್ಪ ಹಿಂಸೆ ಆಗ್ಬಿಡುತ್ತೆ, ಆವಾಗ ಶೇಪ್ ಹೋಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇರೋದು, ನೀಟಾಗಿ ಶೇಪ್ನ ಹಾಕ್ಕೊಳ್ಳಿ, ನೀಟಾಗಿ ಶೇಪ್ನ ಡ್ರಾ ಮಾಡಿ. ನಾನು ಯಾವ ರೀತಿಯಾಗಿ ಶೇಪ್ನ ಡ್ರಾ ಮಾಡ್ತಾಯಿದ್ದೀನೋ ನೀವು ಕೂಡ ಅದೇ ರೀತಿಯಾಗಿ ಡ್ರಾ ಮಾಡಬೇಕು, ಓಕೆನಾ? ಯಾಕಂದರೆ ಶೇಪ್ ಹೋಯ್ತು ಅಂತಂದರೆ ಅದು ಪಿಕಾಕ್ ಥರನೇ ಕಾಣಲ್ಲ, ಆಮೇಲೆ ಬೇರೆ ಥರ ಕಂಡುಬಿಡುತ್ತೆ. ನೀವು ಅದೇ ರೀತಿಯಾಗಿ ಡಿಸೈನ ಮಾಡಬೇಕು, ಓಕೆ? ನಾನು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಮ್ಮ ವಾಟ್ಸಪ್ ನಂಬರ್ಗೆ ಚಾಟ್ ಮಾಡಿ, ಮೇಡಮ್ ಈ ಥರ ಆಗ್ಬಿಟ್ಟಿದೆ ಡಿಸೈನ್ ಏನು ಮಾಡೋದು ಅಂತ ಕೇಳಿ, ನಾನು ನಿಮಗೆ ಚೇಂಜಸ್ ಮಾಡಿಕೊಡ್ತೀನಿ. ಯಾವ ರೀತಿಯಾಗಿ ಚೇಂಜ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಯಾವ ರೀತಿಯಾಗಿ ಚೇಂಜ್ ಮಾಡಿಕೊಂಡ್ರೆ ಬರುತ್ತೆ ನೋಡಿ. ನಾನು ಫಸ್ಟು ಅದು ಸ್ಯಾರಿ ಬಂದು ಪ್ಯಾರೆಟ್ ಗ್ರೀನ್ ಕಲರ್ ಇತ್ತು, ಸ್ಯಾರಿ ಪ್ಯಾರೆಟ್ ಗ್ರೀನ್ ಕಲರ್ ಇತ್ತು. ಆ ಪ್ಯಾರೆಟ್ ಗ್ರೀನ್ ಕಲರ್ಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಪಿಕಾಕ್ ಡಿಸೈನ್ನ ಪ್ಯಾರೆಟ್ ಗ್ರೀನ್ ಕಲರ್ ಮಾಡ್ತಾಯಿದ್ದೀನಿ. ಲೀಫ್ ಆಗಿರ್ಬೋದು ಮತ್ತು ಕರ್ ಶೇಪ್ ಆಗಿರ್ಬೋದು, ಅದೆಲ್ಲ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಮಾಡಿದ್ದೀನಿ. ಪ್ಯಾರೆಟ್ ಪಿಕಾಕ್ ಡಿಸೈನ್ ಯಾಕೆ ಮೇಡಮ್ ಸೆಲೆಕ್ಟ್ ಮಾಡ್ಕೊಡ್ರಿ ಅಂತ ಕೇಳ್ಬೋದು. ಯಾಕಂದರೆ ಅದರಲ್ಲಿ ಬಾರ್ಡ್ರಲ್ಲಿ ಪಿಕಾಕ್ ಡಿಸೈನ್ ಇದೆ, ಸ್ಯಾರಿಗೆ ಬಾರ್ಡ್ರಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ತಿಳಿಸಿದ್ದೀನಿ ಯಾವ ರೀತಿಯಾಗಿ ಡಿಸೈನ್ ಮಾಡಬೇಕು ಅಂತ. ಯಾವತ್ತೇ ಆಗಲಿ ನಾವು ಸ್ಯಾರಿ ಬಾರ್ಡ್ರಲ್ಲಿ ಏನು ಡಿಸೈನ್ ಬರುತ್ತೋ ಅದನ್ನು ಮಾಡೋದೇ ಬೆಟರು. ಬೇರೆ ಥರ ಮಾಡಿದ್ರೆ ಅದು ಚೆನ್ನಾಗಿ ಬರೋಲ್ಲ. ಯಾಕಂದರೆ ಅದಕ್ಕದು ಮ್ಯಾಚ್ ಆಗ್ತಾ ಇರಬೇಕು. ನಾವೊಂದು ಮಾಡೋದು ಅದೊಂದು ಆಗೋದು, ಆದರೆ ಅದು ನೀಟ್ ಫಿನಿಶಿಂಗ್ ಕಾಣೋಲ್ಲ. ನೀಟ್ ಫಿನಿಶಿಂಗ್ ಕಾಣಿಸ್ಬೇಕು ಅಂತಂದರೆ ನಾವು ಸ್ಯಾರಿಗೆ ಮ್ಯಾಚ್ ಆಗೋ ಥರನೇ ಮಾಡಬೇಕು. ಯಾಕಂದರೆ ನನಗೂ ಸ್ಟಾರ್ಟಿಂಗಲ್ಲಿ ಅಷ್ಟು ಗೊತ್ತಿಲ್ಲದೆ ಇದ್ದಾಗ ನಾನು ಬೇರೆ ಥರ ಕಲರಲ್ಲೆಲ್ಲ, ಅಂದರೆ ಲೀಫ್ನೆಲ್ಲ ಗ್ರೀನ್ ಕಲರಲ್ಲಿ ಫಿಲ್ ಮಾಡಿದ್ರೇ ಚೆನ್ನಾಗಿ ಕಾಣಿಸುತ್ತೆ, ಗೋಲ್ಡ್ ಕಲರಲ್ಲಿ ಫಿಲ್ ಮಾಡಿದ್ರೆ ಚೆನ್ನಾಗಿರಲ್ಲ, ಫ್ಲವರ್ನೆಲ್ಲ ಪಿಂಕ್ ಕಲರಲ್ಲೇ ಫಿಲ್ ಮಾಡಬೇಕು ಅಂದ್ಬಿಟ್ಟು ಸ್ಯಾರಿ ಆಪೋಸಿಟ್ ಕಲರ್ದು ಸ್ಯಾರಿ ಕಲರ್ನ ನಾನು ಮಾಡ್ದೇ ಫಿನಿಶಿಂಗ್ ಚೆನ್ನಾಗಿ ಕಾಣ್ದಿರೋದೆಲ್ಲ ಅನುಭವ ನಮಗಾಗಿದೆ. 3 ವರ್ಷ 2 ವರ್ಷದಿಂದ ಅದೇ ಥರನೇ ನಾವು ಅದೇ ಥರ ಎಲ್ಲ ಮಾಡೋಕ್ಕೋಗಿ ಫ್ಲಾಪ್ ಆಗಿರೋದು ತುಂಬ ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವತ್ತೇ ಆಗಲಿ ನಾವು ಸ್ಯಾರಿಗೆ ಮ್ಯಾಚ್ ಆಗೋ ಥರ ಡಿಸೈನ ಮಾಡಬೇಕೇ ಹೊರತು ಬೇರೆ ಥರ ಮಾಡೋಕ್ಕೋದ್ರೆ ಅದು ತುಂಬ ಏನೇನೋ ಚೇಂಜಸ್ ಆಗಿಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ಯಾರಿಗೆ ಮ್ಯಾಚ್ ಆಗೋ ಥರ ನೀವು ಡಿಸೈನ್ಸ್ನ ಹಾಕಿ, ಬೇರೆ ಥರ ಏನೇನೋ ಮಾಡೋಕ್ಕೋಗಿ ಅದನ್ನೆಲ್ಲ ಹಾಳು ಮಾಡಬೇಡಿ, ಓಕೆನಾ? ಅದೆಲ್ಲ ಹಾಳಾಯ್ತು ಅಂತಂದರೆ ಸುಮ್ಮನೆ ವೇಸ್ಟ್, ಅದು ಚೆನ್ನಾಗಿ ಕಾಣಿಸಲ್ಲ. ಯಾರು ಆ ಥರ ಕಾಂಟ್ರಾಸ್ಟ್ ಕಲರಲ್ಲಿ ಇಷ್ಟಪಡಲ್ಲ ಡಿಸೈನ್ನ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವತ್ತೇ ಆಗಲಿ ಚೆನ್ನಾಗಿ ಕಾಣೋ ಥರ ನಾವು ಒಂದು ಕ್ರಿಯೇಟಿವಿಟಿ ಅನ್ನೋದನ್ನ ಮಾಡಬೇಕಾಗುತ್ತೆ. ನೀವು ಅಷ್ಟೇ ಅದೇ ಥರನೇ ಮಾಡಿ ನೋಡಿ. ಇವಾಗ ನಾನು ಅದು ಅರ್ಧ ಮಾತ್ರ ಡಿಸೈನ್ನ ಏನೋ ಓವರ್ಲ ಇದು ಬ್ಯಾಕ್ ಡಿಸೈನ್ ಎಂಬ್ರಾಯ್ಡ್ರಿ ಮಾಡೋದನ್ನ ನಾನು ನಿಮ್ಗೆ ತೋರಿಸ್ದೆ. ಇವಾಗ ಅದು ಅರ್ಧ ಇನ್ನರ್ಧ ಗೊತ್ತಾಗುತ್ತೆ ನಿಮಗೆ ಅಂತ ನಾನು ಅನ್ಕೋತೀನಿ, ಯಾವ ರೀತಿಯಾಗಿ ಮಾಡೋದಂತ ಗೊತ್ತಾಗುತ್ತೆ ಅಂತ. ಈಗ ನಾನು ಫ್ರಂಟ್ನ ಇದು ಸ್ಲೀವ್ನ ಮಾಡ್ತಾಯಿದ್ದೀನಿ. ಸ್ಲೀವ್ ಡಿಸೈನ್ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನೋ ಅದನ್ನು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಿನಿಶಿಂಗ್ ಅನ್ನೋದು ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಕೊರಿಯರ್ ಮಾಡ್ಬೋದು. ಪೀಸಸ್ನ ಕೊರಿಯರ್ ಮಾಡಿದ್ರಿ ಅಂದರೆ ನಾವು ಎಂಬ್ರಾಯ್ಡ್ರಿನ ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. ಯಾವ ರೀತಿಯಾಗಿ ಏನಪ್ಪ ಯಾವ ಥರ ಡಿಸೈನ್ಸ್ ಬೇಕೋ ಅದನ್ನೆಲ್ಲ ನಾವು ನಿಮಗೆ ಎಂಬ್ರಾಯ್ಡ್ರಿ ಮಾಡಿ ಕಳಿಸ್ತೀವಿ. ಇದೇ ಥರ ಡಿಸೈನ್ಸ್ ಎಲ್ಲ ನೀವು ಯಾವ ಡಿಸೈನ್ ಆದರೂ ಓಕೆ ಮಾಡಿದ್ರೆ ಓಕೆ, ನಾವು ಆ ಡಿಸೈನ್ನ ಕೊರಿಯರ್ ಮಾಡ್ತೀವಿ, ಓಕೆನಾ. ಫುಲ್ಲು ಗ್ರ್ಯಾಂಡಿಂದ ಹಿಡಿದು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿನೇ ಆಗಲಿ ಯಾವ ಡಿಸೈನೇ ಆಗಲಿ ನಮ್ಗೆ ಕಳಿಸ್ಕೊಡಿ, ನಾವು ಆ ಡಿಸೈನ ಮಾಡಿ ನಿಮಗೆ ಕಳಿಸ್ತೀವಿ, ಓಕೆನಾ. ನೆಟ್ಟೆಡ್ ಪೀಸ್ ಮೇಲೆ ಎಂಬ್ರಾಯ್ಡ್ರಿ ಮಾಡೋದನ್ನ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಬಟ್ ಇದು ಹಳ್ಳಿ ಆಗಿರೋದ್ರಿಂದ ಅಷ್ಟು ಐಡಿಯಾ ಯಾರಿಗೂ ಇಲ್ಲ. ನೆಟ್ಟೆಡ್ ಪೀಸ್ ಮೇಲೆ ಎಂಬ್ರಾಯ್ಡ್ರಿ ಹಾಕೊಡಿ ಅಂತ ಕೇಳಿರೋರು ಇನ್ನೂ ಯಾರೂ ಇಲ್ಲ. ಬಟ್ ಒಂದು ಸರಿ ತೋರಿಸ್ಕೊಡ್ತೀನಿ ನಾನು ನಿಮಗೆ ನೆಟ್ಟೆಡ್ ಪೀಸ್ ಮೇಲೆ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡೋದು ಅಂತ ಒಂದು ಸರಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಎಂಬ್ರಾಯ್ಡ್ರಿ ಮಾಡೋದು ಅಂತ. ಪಾಪ ತುಂಬ ಕೇಳ್ತಾ ಇದ್ರಿ ನೀವು ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡೋದು ನೆಟ್ಟೆಡ್ ಪೀಸ್ ಮೇಲೆ ತೋರಿಸ್ಕೊಡಿ ಅಂತ. ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ, ಅದನ್ನೇ ತೋರಿಸ್ತೀನಿ, ಓಕೆನಾ. ನೀವು ಅದೇ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡಿ ಕಲ್ತ್ರಿ ಅಂತಂದರೆ ಅದು ಒಂದು ಬಿಸ್ನೆಸ್ ಅಂತ ಆಗುತ್ತೆ. ಬೋಟ್ ನೆಕ್ಕೆ ಜಾಸ್ತಿ ಎಂಬ್ರಾಯ್ಡ್ರಿನ ಇದು ಫಿಕ್ಸ್ ಮಾಡ್ತಾರೆ, ಡೀಪ್ ನೆಕ್ಕಿಂತ ಬೋಟ್ ನೆಕ್ಕೆ ಜಾಸ್ತಿ ಎಂಬ್ರಾಯ್ಡ್ರಿ ಫಿಕ್ಸ್ ಮಾಡೋದು ನಾನು ನೋಡಿದ್ದೀನಿ. ತುಂಬ ಅಂದರೆ ತುಂಬ ಇಮೇಜಸ್ ಎಲ್ಲ ಬೋಟ್ ನೆಕ್ಕೆ ಜಾಸ್ತಿ ಫಿಕ್ಸ್ ಮಾಡ್ತಾರೆ. ಆದ್ದರಿಂದ ನೀವು ಬೋಟ್ ನೆಕ್ಕೆ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಏನು ಎಂಬ್ರಾಯ್ಡ್ರಿ ಇದು ನೆಟ್ಟೆಡ್ ಕ್ಲಾತ್ನ ಅಟ್ಯಾಚ್ ಮಾಡೋದನ್ನ ಬೋಟ್ ನೆಕ್ಕೆ ಜಾಸ್ತಿ ಕಲಿಬೇಕಾಗತ್ತೆ. ನೀವು ಈ ರೀತಿಯಾಗಿ ಎಲ್ಲ ಎಂಬ್ರಾಯ್ಡ್ರಿ ಡಿಸೈನ್ಸ್ ಎಲ್ಲ ಮಾಡಿ ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಕ್ಯಾಚಪ್ ಮಾಡ್ಕೊಳ್ಳಿ. ನೀವು ಕೂಡ ಮುಂದೆ ಬರಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ ಲಿಂಕ್ ಅನ್ನೋದನ್ನ ಅಪ್ಲೋಡ್ ಮಾಡಿರ್ತೀನಿ. ಅದನ್ನು ನೀವು ಕ್ಲಾಸ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಫ್ರೀ ಕ್ಲಾಸಸ್ಸು ಬರುತ್ತೆ. ಆ ಫ್ರೀ ಕ್ಲಾಸಸ್ನ ನೀವು ಅಟೆಂಡ್ ಮಾಡಿ. ನೀವು ಈ ರೀತಿಯಾಗೆಲ್ಲ ಮೇಡಮ್ ನಿಜವಾಗ್ಲೂ ಮಾಡ್ಬೋದಾ, ಕ್ಲಾಸಸ್ನೆಲ್ಲ ನೋಡಿ ನಿಜ ಮಾಡ್ಬೋದಾ ಅಂತ ನಿಮ್ಗೆ ಅನ್ಸ್ಬೋದು. ಮೇಡಮ್ ನಿಜ ಅಷ್ಟೇ, ಕ್ಲಾಸ್ ಅಂದರೆ ಅಷ್ಟೇ ಇರುತ್ತೆ, ಬಟ್ ನಾವು ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ಹೋಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ರಿಂಗ್ನ ಯಾವ ರೀತಿಯಾಗಿ ಟರ್ನಿಂಗ್ ಮಾಡೋದು ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳಿದ್ರಿ. ರಿಂಗ್ನ ಯಾವ ರೀತಿಯಾಗಿ ಟರ್ನಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಯಾಕಂದರೆ ರಿಂಗ್ ಅನ್ನೋದು ಯಾವ ರೀತಿಯಾಗಿ ಟರ್ನ್ ಮಾಡಬೇಕು ಅನ್ನೋದು ನಿಮಗೆ ಅಷ್ಟಾಗಿ ಗೊತ್ತಿರಲ್ಲ. ರಿಂಗ್ ಅನ್ನೋದು ಯಾವ ರೀತಿ ತಿರುಗಿಸ್ಕೋಬೇಕು ಅಂತಂದರೆ ಅದೇನು ಅದು ಒಂದು ಟ್ರಿಕ್ಸ್ ಅಂತಲ್ಲ, ರಿಂಗ್ ತಿರುಗಿಸ್ಕೊಳ್ಳೋದು ಒಂದು ಟ್ರಿಕ್ಸ್ ಅಂತಲ್ಲ, ಅದು ನಾವು ರೊಟೇಟ್ ಮಾಡ್ತಾ ಮಾಡ್ತಾ ಬರುತ್ತೆ. ಯಾಕಂದರೆ ನಮ್ಮ ಸ್ಟೂಡೆಂಟ್ಸ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಗೊತ್ತಿರುತ್ತೆ. ಯಾಕಂದರೆ ನಾವು ಹೇಳ್ಕೊಡೋದಾಗಿದ್ದರೆ ಅದು ರಿಂಗ್ ಯಾವ ಥರ ರೊಟೇಟ್ ಮಾಡಬೇಕಂತ ಹೇಳ್ಕೊಡ್ಬೋದಾಗಿತ್ತು. ಬಟ್ ಕೆಲವೊಂದು ಡಿಸೈನ್ಸ್ಗೆ ನಾನು ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ರಿಂಗ್ ರೊಟೇಟ್ ಮಾಡೋದು ಅಂತ. ಇನ್ನೂ ಕೆಲವು ಡಿಸೈನ್ಸ್ಗೆ ಹೇಳ್ಕೊಡೋಕ್ಕಾಗಲ್ಲ. ಯಾಕಂತಂದರೆ ನಾವು ಬಟ್ಟೆನ ಫಿಕ್ಸ್ ಮಾಡ್ಕೊಳ್ಳೋದ್ರ ಮೇಲೆ ರಿಂಗ್ ರೊಟೇಷನ್ ಹೋಗುತ್ತೆ. ಯಾಕಂದರೆ ನಾವು ಬಟ್ಟೆನ ಎಷ್ಟು ನೀಟಾಗಿ ಫಿಕ್ಸ್ ಮಾಡ್ಕೊಂಡಿರ್ತೀವೋ ಮಧ್ಯ ಸಿಗಾಕೊಳ್ಳೋದಾಗ ಸೂಜಿ ನಾವು ಸೈಡಲ್ಲಿ ಏನಪ್ಪ ಸೈಡಲ್ಲಿ ಒಂಥರ ಇದಾದಾಗ ವೇರಿಯೇಷನ್ ಆದಾಗ ಆ ರೀತಿಯಾಗಿ ಇದಾಗುತ್ತೆ, ಓಕೆನಾ. ಅದಕ್ಕೆ ನಾನು ಬಟ್ಟೆನ ಯಾವ ರೀತಿಯಾಗಿ ಫಿಕ್ಸ್ ಮಾಡ್ಕೋಬೇಕು ಅಂದರೆ ರಿಂಗ್ನ ಯಾವ ರೀತಿಯಾಗಿ ರೊಟೇಷನ್ ಅನ್ನೋದು ಬಟ್ಟೆ ಯಾವ ರೀತಿಯಾಗಿ ಫಿಕ್ಸ್ ಮಾಡ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ. ಅದರಿಂದ ನಾವು ರಿಂಗ್ನ ಚೇಂಜಸ್, ರಿಂಗ್ನ ರೊಟೇಷನ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಗೊತ್ತಾಗುತ್ತೆ. ರಿಂಗ್ನ ಯಾವ ರೀತಿಯಾಗಿ ರೊಟೇಷನ್ ಮಾಡ್ಕೊಳ್ಳೋದು ಅಂತಂದರೆ ಇವಾಗ ನೀಡಲ್ ಪಾಯಿಂಟ್ ಅನ್ನೋದು ಮಿಡ್ಗೆ ನೀಟಾಗಿ ಕೂರ್ತ್ಕೋತು ಅಂತ ಅಂದ್ಕೊಳ್ಳಿ. ಅಂದರೆ ಮಿಡ್ಗಡೆ ಯಾವುದಾದ್ರೂ ಡಿಸೈನ್ ಮಾಡ್ತಾ ಇರ್ತೀವಿ ಸ್ಲೀವ್ ಮಿಡ್ಗೆ, ಆಗ ನೀಡಲ್ ಪಾಯಿಂಟ್ ಅನ್ನೋದು ನೀಟಾಗಿ ಮಿಡ್ ಕೂತ್ಕೋತು ಅಂತಂದರೆ ನಾವು ಮಾಡೋ ಡಿಸೈನ್ ಏನಾಗುತ್ತೆ ಅಂತಂದರೆ ನೀಟಾಗೇ ಬರುತ್ತೆ, ಸುತ್ತ ಎಲ್ಲದಕ್ಕೂ ಅಡ್ಜಸ್ಟಬಲ್ ಆಗುತ್ತೆ. ರಿಂಗ್ ಅನ್ನೋದು ಮಧ್ಯಕ್ಕೆ ನೀಟಾಗಿ ಕೂತ್ಕೊಂಡಿಲ್ಲ ಅಂತಂದರೆ ಅವಾಗ ಏನಾಗುತ್ತೆ ಅಂತಂದರೆ ನಾವು ಮಾಡೋ ಡಿಸೈನ್ಸ್ಗೆ ಮತ್ತೆ ರಿಂಗ್ನೆಲ್ಲ ರಿಮೂವ್ ಮಾಡಿ ನೀಟಾಗಿ ಮತ್ತೆ ಏನಪ್ಪ ಕ್ಯಾನ ಬಟ್ಟೆನ ಬಿಗಿಯಾಗೆ ಅಂದರೆ ಸ್ಟಿಫಾಗಿ ಹಿಡ್ಕೊಂಡು ನಾವು ಮತ್ತೆ ಎಂಬ್ರಾಯ್ಡ್ರಿ ಅನ್ನೋದನ್ನ ರಿಂಗ್ ರಿಮೂವ್ ಮಾಡಿ ಮಾಡಬೇಕಾಗತ್ತೆ. ಅದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅನ್ಕೋತೀನಿ. ಯಾಕಂದರೆ ಇದಕ್ಕೆ ಎಟ್ಕಿಲ್ಲ, ಯಾಕಂದರೆ ಸ್ಲೀವು ಫುಲ್ಲು ಅಗಲ, ಸ್ಲೀವ್ ಅಗಲ ಫುಲ್ಲು ನಾವು ಎಂಬ್ರಾಯ್ಡ್ರಿ ಮಾಡಬೇಕಾಗಿತ್ತು. ಅಂದರೆ ಫುಲ್ ಸ್ಲೀವ್ ಅಲ್ಲ, ಸ್ಲೀವು ಎಷ್ಟು ಅಗಲ ಇದೆ ಅಷ್ಟು ಅಗಲನೂ ನಾವು ಎಂಬ್ರಾಯ್ಡ್ರಿ ಮಾಡಬೇಕಾಗಿತ್ತು. ಅರ್ಧ ಸ್ಲೀವ್ಗೆ ಎಂಬ್ರಾಯ್ಡ್ರಿ ಮಾಡಬೇಕಾಗಿತ್ತು. ಆದ್ದರಿಂದ ಸ್ವಲ್ಪ ಹಿಂಸೆ ಆಯಿತು ನಮಗೆ. ಏನೋ ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಮಧ್ಯಕ್ಕೆ ನೀಡಲ್ಲಿ ಕೂತ್ಕೊಂಡಿಲ್ಲ. ಆವಾಗ ನಾವು ರೊಟೇಷನ್ ಅನ್ನೋದನ್ನ ನೀಟಾಗಿ ಏನಪ್ಪ ಇದು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಕಷ್ಟ ಆದರೂ ಕೂಡ ನಾನು ಪಿಕಾಕ್ ಅನ್ನೋದನ್ನ ಶೇಪ್ನ ನೀಟಾಗಿ ಬರ್ಸಿದ್ದೀನಿ. ನಮಗೆ ಏನು ಕಷ್ಟ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ, ತಲೆ ಒಳಗಡೆ ಇಟ್ಕೊಳ್ಳಿ. ನಾವು ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ. ನಾವು ಯಾವ ರಿಂಗ್ ತಿರ್ಗ್ಸೋದು ಕಷ್ಟ, ರಿಂಗ್ ತಿರ್ಗ್ಸೋಕ್ಕಾಗ್ತಾಯಿಲ್ಲ, ರಿಂಗ್ ನೀಟಾಗಿ ಥ್ರೆಡ್ ಕೂತ್ಕೋತಾ ಇಲ್ಲ, ಅದೆಲ್ಲ ಸೆಕೆಂಡ್ರಿ. ಅದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ನಾವು ಹೇಳ್ಕೊಬಾರ್ದು. ಕಸ್ಟಮರ್ ಹತ್ರ ಹೇಳ್ಕೊಂಡ್ರೆ ಅವ್ರು ಅದನ್ನ ಕೇಳಲ್ಲ, ಫಿನಿಶಿಂಗ್ ಯಾವ ಥರ ಇದೆ ಅನ್ನೋದನ್ನ ಕೇಳ್ತಾರೆ. ನಾವು ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಕೊಡಬೇಕು, ಓಕೆನಾ. ನನಗೆ ಪದೇ ಪದೇ ದಾರ ಕಟ್ಟಾಗೋ ಪ್ರಾಬ್ಲಮ್ ಬಂದಿಲ್ಲ, ಯಾಕಂದರೆ ಮಷಿನ್ಗೆ ಚೆನ್ನಾಗಿ ಆಯಿಲ್ ಹಾಕಿ ಮಿಷಿನ್ನ ನಾನು ನೀಟಾಗಿ ಇದು ಮಾಡ್ತಾ ಇವಾಗ ಲೂಸ್ ಮಾಡ್ಕೋತಾ ಇದ್ದೀನಿ, ಓಡಿಸಿ ಓಡಿಸಿ ಲೂಸ್ ಮಾಡ್ತಾಯಿದ್ದೀನಿ. ಆದ್ದರಿಂದ ನನಗೆ ಪದೇ ಪದೇ ದಾರ ಕಟ್ಟಾಗುವಂಥ ಚಾನ್ಸಸ್ ಏನಿಲ್ಲ. ಮಿಷಿನ್ ಡ್ರೈ ಆದರೂ ಕೂಡ ಪದೇ ಪದೇ ದಾರ ಕಟ್ಟಾಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಸ್ವಲ್ಪ ಹೆಚ್ಚಾಗಿ ಆಯಿಲ್ ಬೇಕು ಈ ಮಿಷಿನ್ಗೆ. ಬೇಕಾದ್ರೆ ಹಿಂದಿಯವರು ಏನು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ನೋಡಿ, ಮುಂದೆಗಡೆ ಬಟ್ಟೆನ ಕಟ್ಕೊಂಡಿರ್ತಾರೆ ಮಿಷಿನ್ಗೆ. ಯಾಕೆ ಬಟ್ಟೆನ ಕಟ್ಕೊಂಡಿರ್ತಾರೆ ಅಂದರೆ, ಈ ಮಿಷಿನ್ಗೆ ನಾವು ಎಷ್ಟು ಯಥೇಚ್ಛವಾಗಂತಲ್ಲ, ಎಷ್ಟು ನೀಟಾಗಿ ಆಯಿಲ್ ಹಾಕಿ ಅದನ್ನು ನೋಡ್ಕೋತೀವೋ ಅಷ್ಟು ನೀಟಾಗಿ ಎಂಬ್ರಾಯ್ಡ್ರಿ ಬರುತ್ತೆ. ನನಗೆ ಇದು ಅನುಭವ ಆಗಿದೆ ಯಾವಾಗ ಅಂತಂದರೆ, ನಾನು ಆಯಿಲ್ ಹಾಕಿದಾಗ ಎಂಬ್ರಾಯ್ಡ್ರಿ ಚೆನ್ನಾಗೇ ಒಳ್ಳೆ ಫಿನಿಶಿಂಗ್ ಸೂಪರಾಗಿ ಬರ್ತಾಯಿತ್ತು. ಒಂದು 2 ಡೇಸ್ ಆಯಿಲ್ ಹಾಕ್ತಾ ಹಂಗೆ ರನ್ನಿಂಗ್ ಮಾಡ್ತಾಯಿದ್ದೆ ಅಂತಂದರೆ ಮಿಷಿನ್ ಡ್ರೈ ಆದಂಗೆ ಡ್ರೈ ಆದಂಗೆ ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ. ಇದು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಆಗಿರೋದನ್ನ ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಅದೇ ಥರ ಮಾಡಿ, ಬೇಕಾದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ನೋಡ್ಕೊಳ್ಳಿ ನೀವು ಕೂಡ, ಯಾಕಂದರೆ ಚೆನ್ನಾಗೇ ಆಗುತ್ತೆ, ಏನು ತೊಂದರೆ ಇಲ್ಲ. ಆ ಥರ ಆಗ್ತಾಯಿತ್ತು. ಆವಾಗ ನಾನೇನು ಮಾಡಿದೆ ಅಂತಂದರೆ, ಓಹೋ ಆಯಿಲ್ ಹಾಕಿದ್ರು ಕೂಡ ಮಿಷಿನ್ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಬಟ್ ನಾನಿನ್ನೂ ಬಟ್ಟೆ ಕಟ್ಕೊಂಡಿಲ್ಲ, ಅದಕ್ಕೆ ಮಿಷಿನ್ಗೆ ಬಟ್ಟೆ ಕಟ್ಕೋಬೇಕು. ಯಾವ ರೀತಿಯಾಗಿ ಬಟ್ಟೆ ಕಟ್ಕೊಳ್ಳೋದು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಅದು ಬಟ್ಟೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ. ಏನಂದರೆ ಆಯಿಲ್ ಹೆಚ್ಚಾಗಿ ಹಾಕಿದಾಗ ಮಿಷಿನು ಸ್ವಲ್ಪ ಲೂಸ್ ಆಗ್ತಾ ಇರುತ್ತೆ, ಜಾಸ್ತಿ ಆಯಿಲ್ ಬೀಳ್ತಾ ಬೀಳ್ತಾ ಮಿಷಿನ್ಗೆ ಅದು ಲೂಸ್ ಆಗ್ತಾ ಇರುತ್ತೆ. ಲೂಸ್ ಆಗ್ತಾ ಆಗ್ತಾ ಏನಾಗುತ್ತೆ, ಪಾರ್ಟ್ಸ್ ಎಲ್ಲ ಲೂಸ್ ಆಗ್ತಾ ಆಗ್ತಾ ನಾವು ಎಷ್ಟು ಈಸಿಯಾಗಿ ಎಂಬ್ರಾಯ್ಡ್ರಿ ಅನ್ನೋದನ್ನ ಸರ್ಕ್ ಅಂತ ಎಳ್ಕೊಬೋದು, ಓಕೆನಾ. ಫಿನಿಶಿಂಗ್ ಅನ್ನೋದನ್ನ ನಾವು ಈಸಿಯಾಗಿ ಎಳ್ಕೊಬೋದು, ಆ ರೀತಿಯಾಗಿ ಚೆನ್ನಾಗಿರುತ್ತೆ, ಓಕೆನಾ. ನೀವು ಅದೇ ರೀತಿಯಾಗಿ ಮಾಡಿ ನೋಡಿ. ನಾನು ಇವಾಗ ಅದು ನಾನು ಹೇಳ್ದೆ ಅಲ್ವಾ, ಅರ್ಧ ರಿಂಗ್ಗೆ ನನಗೆ ಡಿಸೈನ್ ಇಟ್ಲಿಲ್ಲ ಅಂತ. ಆ ರೀತಿಯಾಗಿ ಇಡ್ತಾ ಇರೋದಕ್ಕೆ ನಾನೇನು ಮಾಡಿದೆ ಅಂತಂದರೆ, ಸ್ಟಿಫಾಗಿ ಬಟ್ಟೆನ ಇಟ್ಕೊಂಡು ನಾನು ಅದಕ್ಕೆ ಎಂಬ್ರಾಯ್ಡ್ರಿನ ಹಾಕ್ಕೊಂಡೆ. ಎಂಬ್ರಾಯ್ಡ್ರಿನ ಯಾವ ಥರ ಟ್ರೇಸ್ ಮಾಡ್ತಾಯಿದ್ದೀನಿ ಅಂತ ಲಾಸ್ಟಲ್ಲಿ ವೀಡಿಯೋ ಮಾಡಿಕೊಂಡೆ. ಯಾಕಂದರೆ ಫಸ್ಟೇ ಮಾಡೋಕ್ಕಾಗಿಲ್ಲ, ನಾನು ಬೇಗ ಬೇಗ ಅವ್ರಿಗೆ ಸೆಂಡ್ ಮಾಡಬೇಕಾಗಿತ್ತು. ಬಟ್ ನೀವು ನಮ್ಮ ಫುಲ್ ವೀಡಿಯೋನ ನೋಡಿ.
ನೀವು ಕ್ಯಾಚಪ್ ಮಾಡಿಕೊಂಡ್ರೆ ಓಕೆ, ಪರವಾಗಿಲ್ಲ, ಅದು ನಿಮ್ಮಿಷ್ಟ. ನೋಡಿ, ಲಾಸ್ಟ್ವರೆಗೂ ವೀಡಿಯೋ ನೋಡಿದ್ರೆ ನಾವು ಹೇಳುವಂಥ ಟ್ರಿಕ್ಸ್ ಎಲ್ಲ ನಿಮ್ಮ ತಲೆ ಒಳಗಡೆ ಹೋಗುತ್ತೆ. ಲಾಸ್ಟ್ವರೆಗೂ ವೀಡಿಯೋ ನೋಡಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ನಾವು ವೀಡಿಯೋದಲ್ಲಿ ಹೇಳಿರ್ತೀವಿ, ಬಟ್ ಅದೇ ವಿಚಾರವಾಗಿ ಮತ್ತೆ ನಮಗೆ ವಾಟ್ಸಪ್ಪಲ್ಲಿ ವಾಯ್ಸ್ ರೆಕಾರ್ಡ್ ಕಳಿಸಿರ್ತೀರ. ಹಂಗಂದರೆ ನಮ್ಮ ಫುಲ್ ವೀಡಿಯೋ ನೋಡಿರಲ್ಲ, ಸ್ಕಿಪ್ ಮಾಡಿ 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 ವೀಡಿಯೋ ನೋಡಿರ್ತೀರ. ಯಾರು ನೋಡ್ತಾರೆ ಯಾರು ನೋಡ್ತಾರೆ ಅಂತ ಸ್ಕಿಪ್ ಮಾಡಿ ಮಾಡಿ ವೀಡಿಯೋನ ನೋಡಿರ್ತೀರ, ಅದರಿಂದ ಪ್ರಾಬ್ಲಮ್ ಆಗಿರುತ್ತೆ. ನೋಡಿ, ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮ ವೀಡಿಯೋ ನೋಡಿ ನೀವು ಕಲ್ತ್ರೆ ನಮಗೂ ಖುಷಿನೇ. ಯಾಕಂತಂದರೆ ನಾವು ಇಷ್ಟಾದರೂ ಕಷ್ಟಪಟ್ಟಿದ್ದಕ್ಕೆ ಒಬ್ಬರಾದರೂ ಕಲ್ತ್ರಲ್ಲ, ಒಬ್ಬರಾದರೂ ಮುಂದೆ ಬಂದ್ರಲ್ಲ ಅನ್ನೋ ಖುಷಿ ಅಷ್ಟೇ. ಎಲ್ಲರೂ 3,000 ತಗೋತಾರೆ, 2,500 ತಗೋತಾರೆ, 1,500 ತಗೋತಾರೆ ಎಂಬ್ರಾಯ್ಡ್ರಿ ಕಲ್ಸೋಕ್ಕೆ. ಬಟ್ ನಾನು ಯಾವುದೇ ಥರದ ಅಮೌಂಟ್ನ ತಗೋತಾ ಇಲ್ಲ, ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ ಲಿಂಕ್ನ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಓಪನ್ ಮಾಡೋದು ಗೊತ್ತಾಗಿಲ್ಲ ಅಂತಂದರೆ ನೀವು ನಮಗೆ ಡೈರೆಕ್ಟ್ ಕಾಲ್ ಮಾಡ್ಬೋದು, ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ಬೋದು. ನಾವು ಆ ವಾಟ್ಸಪ್ಪಲ್ಲಿ ಮೆಸೇಜ್ ನೋಡಿಬಿಟ್ಟು ನಾವು ನಿಮ್ಗೆ ರಿಪ್ಲೈ ಮಾಡ್ತೀವಿ. ಈ ರೀತಿ ಎಲ್ಲ ಈ ರೀತಿಯಾಗಿ ಮಾಡಿ, ಈ ರೀತಿಯಾಗಿ ಕ್ಲಾಸ್ನ ಅಟೆಂಡ್ ಮಾಡಿ ಅಂತ ಹೇಳ್ತೀವಿ. ನೀವು ಆ ರೀತಿಯಾಗಿ ಕ್ಲಾಸ್ನ ಅಟೆಂಡ್ ಮಾಡಿದ್ದೇ ಆದಲ್ಲಿ ನೀವು ಎಂಬ್ರಾಯ್ಡ್ರಿ ಡಿಸೈನ್ ಅನ್ನೋದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಬಟ್ ಎಂಬ್ರಾಯ್ಡ್ರಿ ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ಬೋದು, ಎಂಬ್ರಾಯ್ಡ್ರಿ ಅನ್ನೋದನ್ನ ಕಲಿಬೋದು, ಬಟ್ ಫಿನಿಶಿಂಗ್ ಅನ್ನೋದನ್ನ ಕಲಿಯೋಕ್ಕಾಗಲ್ಲ. ನೀವು ಫಿನಿಶಿಂಗ್ ಅನ್ನೋದನ್ನ ಪ್ರಾಕ್ಟೀಸ್ ಮಾಡಿ ಕಲಿಬೇಕು. Thank you so much all of you. ಯಾವ ರೀತಿಯಾಗಿ ಬಂತು ಡಿಸೈನ್ ಫೈನಲ್ ನೋಡಿ.